Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು varahi ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಮಕ್ಕಳಿಗೆ ಒಂದು ಜ್ಞಾಪಕ ಶಕ್ತಿ ಅನ್ನುವಂಥದ್ದು ಬೇಕು, ಮತ್ತು ಯಾರೆಲ್ಲ ಒಂದು ಏನೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ಮಕ್ಕಳಿಗೆ ಓದಿದ್ದು ಜ್ಞಾಪಕ ಇಲ್ಲ ಅನ್ನೋವಂಥದ್ದಾಗಿರಬಹುದು, ಮತ್ತು ಅವರಿಗೆ ಪ್ರತಿ ಒಂದರಲ್ಲೂ ಅವ್ರಿಗೆ ಒಂದು ಚೈತನ್ಯ ಆಗಿರಬಹುದು, ಮತ್ತು ಏನೇ ಒಂದು ಅವ್ರಿಗೆ ಮಕ್ಕಳಿಗೆ ಈ ಎಕ್ಸಾಮ್ ಹತ್ತಿರ ಬರ್ತಾ ಇದ್ದಂಗೆ ಒಂದು ರೀತಿ ಭಯ ಆಗ್ತಾ ಇರುತ್ತೆ. ಹಾಗಾಗಿ ಇವಾಗ ಹೆಂಗೋ ಮಕ್ಕಳಿಗೆ ಮಿಡ್ ಟರ್ಮ್ ಎಕ್ಸಾಮ್ ನಡೀತಾ ಇದೆ. ನಮ್ಮ ಸ್ನೇಹಿತರು ಕೂಡ ಈ ಥರ ಮಕ್ಕಳು ನಿನ್ನೆ ಎಕ್ಸಾಮ್ ಹಾಕ್ಕೊಂಡು ಬಂದ ತಕ್ಷಣವೇ ಮಕ್ಕಳಿಗೆ ಜ್ವರ ಬಂದುಬಿಟ್ಟಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೇಳಿದರು. ಹಾಗಾಗಿ ಅವ್ರಿಗೆ ನಾನು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ ಅಂತ ಹೇಳಿದೆ. ಆಲ್ರೆಡಿ ಇವಾಗ ಒಂದು 4 ದಿವಸನೇ ಆಯಿತು ಎಕ್ಸಾಮ್ಗಳು ಶುರುವಾಗ್ಬಿಟ್ಟು. ಅವರು ರಾತ್ರಿ ನಮ್ಮ ಪಾಪು ಒಂದು ಇದನ್ನು ಒಂದು 21 ಬಾರಿ ಹೇಳಿಕೊಂಡು ಮಲ್ಕೊಂಡು ಸ್ವಲ್ಪ ಒಂದು 10 ನಿಮಿಷಗಳ ಕಾಲ ಅವನಿಗೆ ಮೆಡಿಟೇಷನ್ ಮಾಡೋದಕ್ಕೆ ಹೇಳಿದ್ದೆ. ಯಾಕಂತಂದರೆ ಮಕ್ಕಳಿಗೆ ಟೆನ್ಷನ್ ಟೆನ್ಷನ್ ಆಗಿಬಿಟ್ಟು ಅವರಿಗೆ ಒಂದು ರೀತಿಯಲ್ಲಿ ಸ್ಟ್ರೆಸ್ ಅನ್ನೋವಂಥದ್ದು ಜಾಸ್ತಿ ಆಗಿರುತ್ತೆ. ಟೆನ್ಷನ್ಗೋಸ್ಕರ ಅವರು ಏನು ಬರಿಬೇಕು ಓದಬೇಕು ಅಂದ್ಕೊಂಡಿರ್ತಾರೋ ಅದೆಲ್ಲ ಮರ್ತು ಹೋಗ್ಬಿಟ್ಟಿರುತ್ತೆ. ಮರೆತು ಅವರು ಗಾಬರಿಗೆ ಒಳಗಾಗಿರ್ತಾರೆ. ಹಾಗಾಗಿ 10 ನಿಮಿಷಗಳ ಕಾಲ ಒಂದು ಮನೆಗೆ ಬಂದ ತಕ್ಷಣ ಎಕ್ಸಾಮ್ದು ಹೇಗೆ ಬರೆದೆ ಏನು ಅಂತ ಕೇಳೋದಕ್ಕೆ ಮುನ್ನ ನೀವು ಮಕ್ಕಳನ್ನು ಒಂದು 10 ನಿಮಿಷ ಅವ್ರಿಗೆ ಊಟ, ತಿಂಡಿ, ನೀರು ಎಲ್ಲವನ್ನೂ ಕೊಟ್ಟು ಅವನಿಗೆ ಒಂದು 10 ನಿಮಿಷಗಳ ಕಾಲ ಪಾಪುಗೆ ರೆಸ್ಟನ್ನು ಕೊಡಬೇಕು. ಅಂದರೆ ಅವ್ರ ಮೈಂಡ್ಗೆ ಒಂದು ರೀತಿ ರಿಲ್ಯಾಕ್ಸೇಷನ್ ಅನ್ನುವಂಥದ್ದು ಆಗಬೇಕು. ಆ ರೀತಿ ಆದಾಗ ಸ್ಕೂಲಲ್ಲಿ ಏನು ಒಂದು ವಿಷಯದ ಬಗ್ಗೆ ಅವರು ಬರೆದ್ರು, ಸ್ಕೂಲಲ್ಲಿ ಏನು ಒಂದು ಅವ್ರಿಗೆ ಸ್ಕೂಲಲ್ಲಿ ಏನಾಯಿತು, ಯಾವ ರೀತಿಯಾಗಿ ಪಾಠ ಆಯಿತು, ಅವ್ರು ಯಾವ ರೀತಿಯಾಗಿ ರಿವಿಷನನ್ನು ಮಾಡಿಕೊಂಡ್ರು, ಮಿಸ್ ಅವ್ರಿಗೆ ಯಾವ ರೀತಿಯಾಗಿ ಹೇಳಿಕೊಟ್ರು, ಅಕ್ಕಪಕ್ಕ ಹುಡುಗರು ಅವ್ರಿಗೆ ಏನಂದರು ಅನ್ನೋದನ್ನು ಪ್ರತಿಯೊಂದು ವಿಷಯನೂ ಅವರು ನಿಮ್ಮ ಮುಂದೆ ಶೇರ್ ಮಾಡ್ತಾರೆ. ನಾನು ತುಂಬ ಜನ ಮಕ್ಕಳನ್ನ ನೋಡಿದ್ದೀನಿ. ದಾರಿನಲ್ಲಿ ಬರ್ತಾ ಬರ್ತಾನೆ ನೀನು ಯಾವ ರೀತಿಯಾಗಿ ಮಾಡಿದೆ ಅಮ್ಮ, ನಮಗಿವತ್ತು ಕ್ಲಾಸ್ ಟೆಟ್ ಒಂದು ಎಕ್ಸಾಮ್ ಇತ್ತು, ಅದರಲ್ಲಿ ನನಗೆ 10ಕ್ಕೆ 1 ಬಂತು, 10ಕ್ಕೆ 2 ಬಂತು ಅಂದರೆ ದಾರಿ ಉದ್ದಕ್ಕೂ ಮಕ್ಕಳನ್ನ ಬೈಕೊಂಡು ಬರ್ತಾ ಇರ್ತಾರೆ. ಖಂಡಿತವಾಗ್ಲೂ ಆ ಮಿಸ್ಟೇಕ್ಸನ್ನು ಯಾರೂ ಸಹ ಮಾಡೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಅವ್ರಿಗೆ ನಿಮ್ಮ ಮುಂದೆ ಏನೇ ಒಂದು ಸ್ಕೂಲಲ್ಲಿ ಒಂದು ವಿಷಯ ಆಗಿದ್ರೂ ಕೂಡ ನಮ್ಮ ಒಂದು ಅಮ್ಮ ಬೈತಾರೆ, ನಮ್ಮ ಅಪ್ಪ ಬೈತಾರೆ ಅಂದ್ಬಿಟ್ಟು ಅವರು ಹೇಳೋದಿಲ್ಲ. ಅದೇ ನೀವು ಏನು ಬರ್ದಪ್ಪ, ಹೇಗೆ ಒಂದು ಸ್ವಲ್ಪ ಖುಷಿ ಖುಷಿಯಾಗಿ ಅವರನ್ನು ನೀವು ಕೇಳಿದ್ದೆ ಆದರೆ, ಹೌದು ಇವತ್ತು ನಿನಗೆ 10ಕ್ಕೆ 1 ಬಂದಿದೆಯಾ, ನಾಳೆ ಚೆನ್ನಾಗಿ ಬರೆದ್ಬಿಟ್ಟು ನೀನು 10ಕ್ಕೆ 10 ತಗೋ ಮಗನೇ, 10ಕ್ಕೆ 10 ತಗೋ ಮಗಳೇ, ಈ ರೀತಿಯಾಗಿ ನೀನು ಚೆನ್ನಾಗಿ ಓದಬೇಕು, ನಿನಗೆ ನೋಡು ಇವತ್ತಿಷ್ಟೇ ಬಂದಿದೆ, ನಾಳೆ ಇನ್ನೂ ಚೆನ್ನಾಗಿ ಅವ್ರನ್ನ ಬೆಟರ್ ಆಗೋದಕ್ಕೆ ನಾವು ಅವ್ರಿಗೆ ಪುಷ್ ಅನ್ನೋ ಅಂಥದ್ದನ್ನು ಮಾಡಬೇಕು. ಇವಾಗ ತುಂಬ ಚಿಕ್ಕ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೆ ಗಾಬರಿ ಆಗಿಬಿಡುತ್ತೆ ನಾವೇ ಬೈದಾಗ. ಹಾಗಾಗಿ ಅವ್ರಿಗೆ ಫೋನಿನ ಅಭ್ಯಾಸ ಇತ್ತು ಅಂದರೆ ಖಂಡಿತವಾಗ್ಲೂ ಕ್ರಮೇಣವಾಗಿ ಫೋನನ್ನು ಬಿಡಿಸೋ ಅಂಥ ಒಂದು ಅಭ್ಯಾಸವನ್ನು ಮಾಡಿ. ಕೆಲವೊಂದು ಮಕ್ಕಳಂತೂ ಫೋನ್ ಕೊಟ್ಟರೇ ಊಟ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಖಂಡಿತವಾಗ್ಲೂ ನೀವು ಫೋನಿಂದ ಮಕ್ಕಳನ್ನ ದೂರ ಇಡಿ. ಅದರಿಂದ ಕೂಡ ಆ ಫೋನಿನ ಒಂದು ವೈರಸ್ಸಿಂದನೂ ಕೂಡ ಮಕ್ಕಳು ಡೆಲ್ಲಾಗಿರಬಹುದು, ಒಂದು ರೀತಿಯಲ್ಲಿ ಅವ್ರಿಗೆ ಮಂಕಾಗೋದಾಗಿರಬಹುದು. ನೀವು ಮನೆಯಲ್ಲಿ ಸಣ್ಣ ಪುಟ್ಟ ಆ್ಯಕ್ಟಿವ್ಗಳನ್ನು ಮಾಡಿಸಿ, ಮನೆಯಲ್ಲಿ ಒಂದು ಏನಾನ ಅವ್ರಿಗೆ ಆ್ಯಕ್ಟಿವ್ ಆಗಿರುವಂಥ ಕೆಲಸಗಳನ್ನು ಮಾಡಿಸಿ, ಡ್ರಾಯಿಂಗ್ ಆಗಿರ್ಬಹುದು, ಓದೋದಾಗಿರ್ಬೋದು, ಒಂದು ಸಣ್ಣ ಪುಟ್ಟ ಚಟುವಟಿಕೆಗಳಾಗಿರಬಹುದು, ಮತ್ತು ಸಣ್ಣ ಪುಟ್ಟ ಅವ್ರನ್ನೆಲ್ಲ ವಾಕಿಗೆ ಕರ್ಕೊಂಡು ಹೋಗೋದಾಗಿರ್ಬೋದು, ಪಾರ್ಕಿಗೆ ಕರ್ಕೊಂಡು ಹೋಗೋದಾಗಿರ್ಬೋದು. ವಾರದಲ್ಲಿ ಡೈಲಿ ಅಂತೂ ಹೋಗೋದಕ್ಕಾಗೋದಿಲ್ಲ, ವಾರದಲ್ಲಿ ಒಂದು 2ರಿಂದ 3 ಸತಿನಾದರೂ ಈ ರೀತಿಯಾಗಿ ಮಾಡಿ ಅವ್ರಿಗೂ ಕೂಡ ಸ್ವಲ್ಪ ಮೈಂಡ್ ಫ್ರೆಶ್ ಅನ್ನೋವಂಥದ್ದಾಗುತ್ತೆ. ಅವರು ನಿಮ್ಮ ಜೊತೆಯಲ್ಲಿ ಪ್ರತಿಯೊಂದನ್ನು ಕೂಡ ಶೇರ್ ಅನ್ನೋವಂಥದ್ದನ್ನು ಮಾಡ್ತಾರೆ. ಹಾಗಾಗಿ ಇವತ್ತಿನ ದಿವಸ varahi ಅಮ್ಮನ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ದೊಡ್ಡವರಾಗಿರ್ಬೋದು, ಚಿಕ್ಕವರಾಗಿರಬಹುದು, ಇದು ಕಲಿಕೆಗೆ ಸಂಬಂಧಪಟ್ಟಿದ್ದು. ದೊಡ್ಡವರಾಗಿರ್ಬೋದು, ಕಲಿಕೆ ಅನ್ನುವಂಥದ್ದು ತುಂಬ ಅಂದರೆ ತುಂಬಾ ಇರುತ್ತೆ. ಮತ್ತು ಚಿಕ್ಕ ಮಕ್ಕಳಿಗೂ ಕೂಡ ಇದು ಒಂದು ಅಡಿಪಾಯ ಇದ್ದ ಹಾಗೆ. ಹಾಗಾಗಿ ಎಕ್ಸಾಮ್ ಟೈಮ್ ಆಗಿರಬಹುದು, ನಿಮಗೇನಾನ ಒಂದು ಜ್ಞಾಪಕ ಶಕ್ತಿ ಹೆಚ್ಚಾಗೋದಕ್ಕೋಸ್ಕರ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನೇ ನೀವು ಹೇಳಿದ್ದೇ ಆದರೆ varahi ಅಮ್ಮನ ಆಶೀರ್ವಾದ ಅನ್ನೋವಂಥದ್ದು ನಿಮ್ಮ ಮೇಲೆ ಇರುತ್ತೆ. ಖಂಡಿತವಾಗ್ಲೂ ನೀವೇನು ಅಂದ್ಕೊಂಡಿರ್ತೀರೋ ಅದು ನಿಮಗೆ 100ಕ್ಕೆ 100ರಷ್ಟು ಸಕ್ಸಸ್ ಆಗೋವಂಥದ್ದು. ಮತ್ತು ಅದರ ಜೊತೆಯಲ್ಲಿ 10 ನಿಮಿಷಗಳ ಕಾಲ ನಿಮ್ಮ ಮಕ್ಕಳಿಗೆ ಮೆಡಿಟೇಷನ್ ಆಗಿಲ್ಲ ಅಂದರೂ 10 ನಿಮಿಷಗಳ ಕಾಲ ಒಂದು ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೇಳಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾಯಿದೆ. ಓಂ ಶ್ರೀಂ ಐಂ ಗ್ಲೌಂ ಜ್ಞಾನಚಕ್ರೇಶ್ವರಿಯೈ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಜ್ಞಾನಚಕ್ರೇಶ್ವರಿಯೈ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೌಂ ಜ್ಞಾನಚಕ್ರೇಶ್ವರಿಯೈ ನಮೋ ನಮಃ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ರಾತ್ರಿ ಮಲಗೋದಕ್ಕೆ ಮುನ್ನ ನಿಮ್ಮ ಮಕ್ಕಳಿಗೆ ಇವು ಹಾಲು ಗಿಲೆಲ್ಲ ಕೊಟ್ಟು ರಾತ್ರಿ ಇನ್ನೇನು ಮಲಗ್ತಾ ಇರ್ತಾರಲ್ಲ ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು 21 ಬಾರಿ ಹೇಳಿಬಿಟ್ಟು ಒಂದು 10 ನಿಮಿಷಗಳ ಕಾಲ ಅವ್ರಿಗಿಷ್ಟವಾದ ದೇವರನ್ನು ಅವರು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಒಂದು ಗುರುವಿಗೆ ಸಂಬಂಧಪಟ್ಟಿರುವಂಥ ಸ್ತೋತ್ರ ಆಗಿರ್ಬೋದು, ಸರಸ್ವತಿಯ ಒಂದು ಸ್ತೋತ್ರಗಳನ್ನು ಹೇಳೋದಾಗಿರಬಹುದು. ಅದರ ಜೊತೆಯಲ್ಲಿ ಈ ಒಂದು ಅಮ್ಮನವರ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಮಕ್ಕಳಿಗೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಖಂಡಿತವಾಗ್ಲೂ varahi ಅಮ್ಮನನ್ನು ನಂಬಿ ನಂಬಿದವ್ರನ್ನ ಯಾವತ್ತೂ ಕೂಡ ಆ ತಾಯಿ ಕೈ ಬಿಡೋದಿಲ್ಲ.
ಖಂಡಿತವಾಗ್ಲೂ ನೀವು ಕೂಡ ನಿಮ್ಮ ಮಕ್ಕಳಿಗೆ ಎಕ್ಸಾಮ್ ಇರಲಿ, ಎಕ್ಸಾಮ್ ಇಲ್ಲದೆ ಇರಲಿ, ಅಂಥ ಒಂದು ಸಂದರ್ಭದಲ್ಲೂ ಕೂಡ ನಾವು ಮನೇಲಿರೋ ಅಂಥವರೇ ಮಕ್ಕಳಿಗೆ ಒಂದು ರೀತಿಯಾಗಿ ಒಂದು ಒಳ್ಳೆಯ ಪುಷನ್ನು ಕೊಡಬೇಕು. ನಾವೇ ಅವ್ರಿಗೆ ನಿನ್ನ.